ಎನ್ನ ಆರಾಧ್ಯ ಗುರುವರ್ಯರಾಗಿರುವಂಥ ಅಂದರ ಬಾಳಿನ ಬೆಳಕು, ಗಾನದ ಯೋಗಿ ಜಗತ್ತಿನೊಳಗೆ ಬಹುಶಃ ಅಂಥವರ ದಿನಮಾನದೊಳಗೆ ನಾವಿದೀವಿ ಅಂದ್ರೆ ದೊಡ್ಡ ಪುಣ್ಯ. ಎಂಥವ್ರ ದಿನಮಾನದೊಳಗೆ ನಾವು ಬಹುಶಃ ಅದರಲ್ಲಿ ಅವ್ರ ಶಿಷ್ಯರಾಗಿ ಬಂದ್ರೆ ನಾವು ಭಾಳ ದೊಡ್ಡ ಪುಣ್ಯ. ನಾವು ನೀವೆಲ್ಲರೂ ಜಗತ್ತಿನೊಳಗೆ ಮೂರು ಮಂದಿ ನಮ್ಮ ನಿಮ್ಮೆದುರಿಗೆ ಆಗಿ ಹೋಗಿದ್ರು. ಯಾರಪ್ಪ ಅಂತ ಕೇಳಿದ್ರೆ, ಮೊದಲನೇದವರು ಯಾರಪ್ಪ ಅಂತ ಕೇಳಿದ್ರೆ ಶಿಕ್ಷಣದ ಕ್ರಾಂತಿಯೋಗಿ ಸಿದ್ಧಗಂಗಾ ಶಿವಯೋಗಿಗಳು. ಎರಡನೇದು ಯಾರಪ್ಪ ಅಂತ ಕೇಳಿದ್ರೆ, ಸಿದ್ಧಗಂಗಾ ಶಿವಯೋಗಿಗಳು ಯಾವ ಜಾತಿ ಅಂತ ಕೇಳಲಿಲ್ಲ, ನಿಂದು ಯಾವುದೋ ಒಂದು ಮತ ಅಂತ ಕೇಳಲಿಲ್ಲ, ನೀ ಬಡವ ಅಂತ ಕೇಳಲಿಲ್ಲ, ನೀ ಶ್ರೀಮಂತ ಕೇಳಲಿಲ್ಲ. ಈಗೆಲ್ಲ ಜಾತಿ ಮಠಗಳು ಹುಟ್ಟಿದಾವೆ, ಜಾತಿ ಕಾರ್ಯಕ್ರಮಗಳು ಹುಟ್ಟಿದಾವೆ. ಯಾವ ಜಾತಿಯನ್ನು ಎಣಿಸಲಿಲ್ಲ, ಎಲ್ಲ ಮಾನವ ಜಾತಿ ಒಂದೇ ಅಂತ ತಿಳ್ಕೊಂಡು ಸರ್ವ ಜಾತಿಗೆ ಅನ್ನವನ್ನು ಕೊಟ್ಟು ನಾಡಿಗೆ ಅಕ್ಷರ ಜ್ಞಾನವನ್ನು ನೀಡಿದವರು ಯಾರಂದ್ರೆ ಅವರೇ ಸಿದ್ಧಗಂಗಾ ಶಿವಯೋಗಿಗಳು, ಶಿವಕುಮಾರ ಶಿವಗಳು. ಅಂಥವ್ರ ಯುಗದಲ್ಲಿ ನಾವು ಹುಟ್ಟಿವಂದ್ರೆ ಮೊದಲನೇ ದೊಡ್ಡ ಪುಣ್ಯ. ಇನ್ನು ಎರಡನೇದು ಯಾವುದು ಅಂತ ಕೇಳಿದರೆ, ಇವತ್ತು ಗದುಗಿನ ವೀರೇಶ್ವರ ಪುಣ್ಯಾಶ್ರಮ. ಗದುಗಿನ ವೀರೇಶ್ವರ ಪುಣ್ಯಾಶ್ರಮ ಅಂದರೆ ಬಹುಶಃ ಬಂಧುಗಳೇ, ಇವತ್ತು ಬಹಳ ಮಂದಿ ವೀರೇಶ್ವರ ಪುಣ್ಯಾಶ್ರಮ ಅಂದರೆ ಏನು ತಿಳ್ಕೊಂಡಾರೆ ಅಂದರೆ ಬರೀ ಸಂಗೀತದ ಪುಣ್ಯಾಶ್ರಮದಲ್ಲಿ. ಏನು ತಿಳ್ಕೊಂಡಾರೆ ಅಂದರೆ ಬರೇ ಹಾಡ್ತಾರೆ ಅಲ್ಲಿ. ಏನು ತಿಳ್ಕೊಂಡಾರೆ ಅಂದರೆ ಅಲ್ಲಿ ತಬಲಾ ಬಾರಿಸ್ತಾರೆ ಅಂತ ತಿಳ್ಕೊಂಡಾರೆ. ಆದರೆ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಬರೇ ಸಂಗೀತ ಸಾಹಿತ್ಯ ಪ್ರವಚನಕಾರ ಅಷ್ಟೇ ಅಲ್ಲ, ಪರಮ ಪೂಜ್ಯ ಪುಟ್ಟರಾಜ ಗುರುವರ್ಯರ ಶಿಷ್ಯರು ಇವತ್ತು ಒಂದು ಜಿಲ್ಲೆ ಅಲ್ಲ, ಇಡೀ ವಿಶ್ವದಾದ್ಯಂತ ಬರೀ ಸಂಗೀತ ಸಾಹಿತ್ಯದಲ್ಲ, ದೊಡ್ಡ ದೊಡ್ಡ IAS ಅಧಿಕಾರಿಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ, ನಿರ್ಮಿಸಿರ್ತಕ್ಕಂಥ ಯೋಗಿ ಯಾರಾದ್ರೂ ಇದ್ರೆ ಅದು ಪುಟ್ಟರಾಜ ಗವಾಯಿಗಳು. ನೀ ಯಾವ ಜಾತಿ ಅಂತ ಕೇಳಿಲ್ಲ, ಯಾವ ಊರಂತ ಕೇಳಿಲ್ಲ, ಅವ್ರಿಗೆ ಅನ್ನದಾನವನ್ನು ನೀಡಿದರು. ಇನ್ನು ಮೂರನೇ ಯೋಗಿ ಯಾರು ಅಂತ ಕೇಳಿದ್ರೆ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವನಾಗಿ, ನಡೆದಾಡುವ ವ್ಯಕ್ತಿಯಾಗಿ, ಜ್ಞಾನದ ಶಕ್ತಿಯಾಗಿ, ಜೀವನೋದ್ದಕ್ಕೂ ಬಹುಶಃ ನೀವೆಲ್ಲ ಪ್ರಶ್ನೆ, ನೀವೆಲ್ಲ ವಿದ್ಯಾವಂತರಿದ್ರಿ, ತಿಳುವಳಿಕೆ ಇದ್ರಿ, ಭಾಳ ಸೂಕ್ಷ್ಮ ವಿಚಾರ ಮಾಡ್ರಿ. ಬಹುಶಃ ನಮ್ಮ ಕರ್ನಾಟಕಗಳೇ ಪೂಜ್ಯ ಶಾಸ್ತ್ರಿಗಳು ಹೇಳಿದ್ರಲ್ಲ, ಹೇಳುವಂಥ ಸಂದರ್ಭದೊಳಗೆ ಬಹುಶಃ ವಿಶ್ವದ ತುಂಬೆಲ್ಲ ಅವರ ಪ್ರವಚನವನ್ನು ಮಾಡಿದರು. ಅವರ ಪ್ರವಚನವನ್ನು ಎಲ್ಲಿ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಯಾವ ಧರ್ಮ ಅಂತ ಮಾಡಲಿಲ್ಲ, ಯಾವ ಜಾತಿ ಅಂತ ಮಾಡಲಿಲ್ಲ, ನಿಸರ್ಗವೇ ನನ್ನ ಮನೆ ಅಂದಿರ್ತಕ್ಕಂಥವ್ರು ಯಾರಾದ್ರೂ ಅದೇ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು ಅಂತ ತಿಳ್ಕೊಂಡು ಹೇಳಿದರು. ನಿಸರ್ಗವೇ ನನ್ನ ಮನೆ ಅಂತಕ್ಕಂಥ ದಿವ್ಯ ಸಿದ್ಧಾಂತವನ್ನು ಅಂಥ ಯೋಗಿಗಳಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಒಂದು ಪುಣ್ಯವಂತರು, ನೀವೇ ಎಲ್ಲ ಭಾಗ್ಯವಂತರು ಅನ್ನುವಂಥ ಮಾತನ್ನು ತಿಳಿಸಿ ಅಂಥ ಪೂಜ್ಯ ಪುಟ್ಟರಾಜ ಗುರುವರ್ಯರ ದಿವ್ಯ ಕರ್ತೃಗದ್ದಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಹಿರಿಯರು, ವಾಗ್ಮಿಗಳು, ಬಹುಶಃ ಅವ್ರ ಬಾಜು ಕುಂತೀವಿ ಅಂದ್ರೆ ನಮಗೆ ಅಂಜಿಕೆ ಬರಕತ್ತದ. ಯಾಕಂದ್ರೆ ಹೊಸ್ತಾರೆ ಏಣು ಮುತ್ತವರು ಅವರು ಹಿಂದೆ ದೇವಿ ನಾಟಕ ಮಾಡಿದರು. ಇನ್ನು ಇವರು ಬಹುಶಃ ಯಾರು ಹುಟ್ಟಿದಿಲ್ಲ. ಬಹುಶಃ ಇದು ಯಾವಾಗ ಅಂದ್ರೆ 91ರಾಗ ನಾವೇನು ಕುಂತೀವಲ್ಲ ಯಾರು ಹುಟ್ಟಿಲ್ಲ. 91ರೊಳಗೆ ದೇವಿ ನಾಟಕ ಮಾಡಿದಾಗ ದೇವಿ ಪಾತ್ರ ಒಳಗೆ ಆಗ ನನಗೆ 3 ವರ್ಷ, ನಾನು ಎರಡನೇ ತರಗತಿ ಓದ್ತಾ ಇದ್ದೆ. ನಾನು ಎರಡನೇ ತರಗತಿ ಓದುತ್ತಿರುವಾಗ ದೇವಿ ಪಾತ್ರವನ್ನು ಮಾಡಿದ್ರೆ ಸಾಕ್ಷಾತ್ ದೇವಿ ದರ್ಶನವನ್ನು ಮಾಡಿದವರು ಯಾರಾದರೆ ನಮ್ಮ ಅಯ್ಯಣ್ಣ ಸ್ವಾಮಿಗಳು. ಅಂಥ ಒಂದು ದೇವಿಯನ್ನು ಅಪಾರವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಉಪಾಸಕರು. ಅಂಥ ಒಂದು ಪೂಜ್ಯರ ಚರಣಾರವಿಂದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿರುವಂತಕ್ಕಂಥವ್ರು ವಾಗ್ಮಿಗಳು, ಈ ತಪಸ್ವಿಗಳು, ನಿಮ್ಮೆಲ್ಲರಿಗೆ ಮಾರ್ಗದರ್ಶಿಗಳಾಗಿರ್ತಕ್ಕಂಥ ಪೂಜ್ಯ ಪ್ರಭುದೇವರಿಗೆ ಸಹಿತ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಕ್ಕಂಥವ್ರು ಬಹುಶಃ ನಮ್ಮವರೇ, ನಮ್ಮ ಭಾಗದ ನೆಲ ಜಲ ಇವತ್ತು ಅಭಿವೃದ್ಧಿಯನ್ನು ಮಾಡೋದ್ರ ಜೊತೆಗೆ ಧರ್ಮದ ಒಂದು ಸಂದೇಶವನ್ನು ಸಾರುತ್ತಿರುವಂಥ ಅಷ್ಟಿಗೆಯ ಅನ್ನೋದಕ್ಕಿಂತ ಕುಕನೂರಿನ ಭೀಮಾಶಂಕರ ಪೂಜ್ಯರಿಗೆ ಸಹಿತ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸಿ, ಇನ್ನೋರ್ವ ಪೂಜ್ಯರಿಗೆ ಶರಣರಿಗೆ ಶರಣಾರ್ಥಿಗಳನ್ನು ಅರ್ಪಿಸಿ, ಇಲ್ಲಿವರೆಗೆ ಬಹಳ ಸುಂದರವಾಗಿ ಬಹುಶಃ ನಮ್ಮ ಚಂದ್ರು ಮಾಸ್ಟರ್ ಅವರು ಹೇಳಿದ್ರು ಪ್ರಾರಂಭದಲ್ಲಿ, ನಾನು ಹೋಗೋದೇ 10 ಗಂಟೆ ಕಾರ್ಯಕ್ರಮಕ್ಕೆ ಅಂತ. ಅವ್ರು ಮತ್ತು ಹೋಗೋದೇ 10 ಗಂಟೆಗೆ ಹೋಗ್ತಾರೆ ಅವರು. ಯಾಕಂದ್ರೆ ಡೊಳ್ಳಿನ ಕಾರ್ಯಕ್ರಮ 10 ಗಂಟೆಗೆ ಪ್ರಾರಂಭ ಆಗ್ತಾವೆ. ಬಹುಶಃ ಈ ಇಡೀ ವಿಶ್ವದಾದ್ಯಂತ ಒಬ್ಬ ಒಳ್ಳೆಯ ಪ್ರವಚನಕಾರಗಳನ್ನು, ಒಳ್ಳೆಯ ಒಂದು ಜ್ಞಾನದ ಸಿದ್ಧಾಂತಗಳನ್ನು, ಹೋಗೋದು ಒಳ್ಳೆಯ ತತ್ವಗಳನ್ನು, ಅನುಭವದ ಚಿಂತನೆಯನ್ನು ಇವತ್ತ ಅವ್ರ ಗುರುಗಳು ಒಳ್ಳೆಯ ಅನುಭಾವಿಗಳು. ಅವರು ಒಳ್ಳೆಯ ಇವತ್ತು ಇತಿಹಾಸದ, ನಾನು ಮಾಗಣಗೇರಿ ಒಳಗೆ ಮಾಳಿಂಗರಾಯನ ಪುರಾಣ ಹೇಳ್ತಾ ಇದ್ದೆ. ಅಲ್ಲಿ ಒಂದು ದಿವಸ ಬಂದಿದ್ರು. ಇವತ್ತು ಬಹುಶಃ ಆ ಮಾಳಿಂಗರಾಯನ ಚರಿತ್ರೆಯನ್ನು ವಿರಳ ವಿರಳವಾಗಿ ಬಿಚ್ಚಿ ಹೇಳುವಂಥ ಡೊಳ್ಳಿನ ಪದ್ಯದಲ್ಲಿ, ಸಾಹಿತ್ಯದಲ್ಲಿ ಇವತ್ತು ಪ್ರವಚನ ಹೇಳೋದು ಮುಖ್ಯ ಅಂತಲ್ಲ, ವಿಷಯ ಸಂಗ್ರಹವನ್ನು ಮಾಡಿ ಬಹುಶಃ ಇಲ್ಲಿ ಹೇಳಕ್ಕೆ ಅವ್ರಿಗೆ ಸಮಯ ಸಿಗಲಾಗ್ಯದ. ಯಾಕಂತ ಕೇಳಿದ್ರೆ ಇಷ್ಟು ಮಂದಿ ವೇದಿಕೆ ಮೇಲೆ ನಾವು ಕುಂತೀವಿ ಹೇಳಂದ್ರೆ ಏನು ಹೇಳ್ಬೇಕು ಅವ್ರ ಪಾಪ. ಅದಕ್ಕೆ ಬಹುಶಃ ಅದು ಹೆಂಗಾಗ್ತದೆ ಅಂದ್ರೆ ಹೇಳೋರಿಗೆ ಹಿಂದೆ ಕುಂತವ್ರಿಗೆ ನಾ ಏನು ಬಿಡಲಿ, ಮುಂದೆ ಕೂತವ್ರಿಗೆ ನಾ ಏನು ಮಾತು ಹೇಳಿ ಅಂತ ಎದಿ ಬಿದ್ದು ಬಿದ್ದಂಗೆ ಆಗ್ತದೆ ಪಾಪ ಅವ್ರಿಗೆ. ಆದರೂ ಅಷ್ಟು ಇದ್ರೂ ಸಹಿತ ಭಾಳ ಶಿಸ್ತು ಕ್ರಮವಾಗಿ ಹೇಳಿರುವಂಥ ಶ್ರೀ ಚಂದ್ರಶೇಖರ್ ಮಾಸ್ತರ್ ಅವರಿಗೆ ಸಹಿತ ಶರಣಾರ್ಥಿಗಳನ್ನು ಅರ್ಪಿಸಿ, ಇನ್ನು ಕಾರ್ಯಕ್ರಮದಲ್ಲಿ ಅನುಪಸ್ಥಿತಿಯಲ್ಲಿರುವಂಥ ಶ್ರೀ ಸಿದ್ದರಾಮ್ ಪೊಲೀಸ್ ಪಾಟೀಲ್ ಗವಾಯಿಗಳ ಹಿರಿಯರು, ನಮಗೂ ನಿಮಗೆಲ್ಲ ಮಾರ್ಗದರ್ಶಕರು, ಅವರಿಗೆ ಸಹಿತ ಪೂಜ್ಯ ಪುಟ್ಟರಾಜ್ ಲಿಂಗ ತರಕ ರೊಕ್ಕ ಕೊಟ್ಟದ, ಲಿಂಗ ತಂದಿಲ್ಲ, ಮತ್ತೆ ಏನು ಕೊಡೋದು ಇವನಿಗೆ ಲಿಂಗ ಕೇಳಿರ ಅಂದಾಗ ಆ ಟನದ್ರೆ ಗೊಲ್ಲಾಳ ಹೋಗಿ ಏನಂತಾನೆಪ್ಪ ಅಂತ ಕೇಳಿದ್ರೆ, ಯಪ್ಪ ನನಗೆ ಲಿಂಗ ಕೊಡು ತಂದೆ ಅಂತ ತಿಳ್ಕೊಂಡು ನಂದಯ್ಯನ ಪಾದಕ್ಕೆ ನಮಸ್ಕಾರವನ್ನು ಮಾಡಿದ. ಆ ನಂದಯ್ಯ ಸ್ವಾಮಿ ಏನು ಮಾಡ್ತಾನಂದ್ರೆ ಅಲ್ಲೇ ಇರುವಂಥ ಕುರಿ ಹಿಕ್ಕಿಯನ್ನು ತಗೊಂಡು ಏನು ಕೊಡ್ತಾನೆ ಅಂತ ಕೇಳಿದ್ರೆ ನಂದಯ್ಯ ಅಂತಾನೆ ಗೊಲ್ಲಾಳಗ, ಗೊಲ್ಲಾಳ ಇದೇ ಲಿಂಗ ತಗೋ ಅಂತ ತಿಳ್ಕೊಂಡು ಹೇಳಿದಕ್ಕೆ ಗೊಲ್ಲಾಳ ಗೊತ್ತಿದ್ದಿಲ್ಲ ನಾವು ಕುರಿ ಹಿಕ್ಕಿ ದಿನ ಅದೇ ಕುರಿ ದೊಡ್ಡಿ ಕಸ ಹೊಡಿತ ನಾವು. ಅವನು ಕುರಿ ಹಿಕ್ಕಿ ಯಾವುದು ಲಿಂಗ ಯಾವುದನ್ನು ಗೊತ್ತಿದ್ದಿಲ್ಲ, ನನಗೆ ಗೊತ್ತಿತ್ತು. ಆದ್ರೂ ಗುರುವಿನ ಮಾತಿನ ಮೇಲೆ ಒಂದು ನಂಬಿಕೆ ಏನಿಟ್ಟು ಅವಾಗ ನಂದಯ್ಯ ಹೇಳ್ತಾನೆ, ಏನ್ ಹೇಳ್ತಾನೆಪ್ಪ ಅಂತ ಕೇಳಿದ್ರ, ಇದು ಲಿಂಗ ಅಂತ ತಿಳ್ಕೊಂಡು ಅಲ್ಲಿ ಇಲ್ಲಿ ಪೂಜೆ ಮಾಡೋದು ಬೇಡ ಮಗನೇ, ಎಲ್ಲಿ ಪೂಜೆ ಮಾಡು ಅಂತ ಕೇಳಿದ್ರೆ ಕುರಿಯ ದೊಡ್ಡಿಯೊಳಗೆ ಹೂಣು, ಯಾವ ಕುರಿಯ ಹಾಲಿನಿಂದ ಅಭಿಷೇಕವನ್ನ ಮಾಡು ಅಂತ ಹೇಳಿದಾಗ, ಅದು ಇತಿಹಾಸ ಭಾಳ ಬರ್ತದೆ, ನಿಮಗೆ ಹೇಳಂಗಿಲ್ಲ. ಆ ಅಭಿಷೇಕವನ್ನ ಮಾಡಿದಾಗ ಆ ಯಾವ ಕುರಿ ಹಿಕ್ಕಿಂದ ಲಿಂಗವನ್ನ ಕಂಡವನು ಯಾರಪ್ಪ ಅಂತ ಕೇಳಿದ್ರೆ ಅಂತಿಂತ ಲಿಂಗ ಅಲ್ಲ, ಗೋಲಗೇರಿಯ ಮಲ್ಲಿಕಾರ್ಜುನ ಲಿಂಗವನ್ನ ಕಂಡವನೇ ಗೋಲಗೇರಿಯ ಗೊಲ್ಲಾಳಿ. ಇದಕ್ಕೆ ಕಾರಣ ಏನಂತ ಕೇಳಿದ್ರೆ ನಂಬಿಕೆ ಅಂತಕ್ಕಂಥದ್ದು ಒಂದನೆಯ ಮಾತು. ನಂಬಿಕೆ ಅಂತಕ್ಕಂಥ ಕುರಿ ಹಿಕ್ಕಿಯೊಳಗೆ ಲಿಂಗವನ್ನ ಕಂಡ. ಮತ್ತು ಅವ್ರದ್ದಾದ ಮೇಲೆ ಈಗ ನಾವೇನು ಜಾತ್ರೆ ಮಾಡಕತ್ತೀವಲ್ಲ, ಜಗತ್ತಿನೊಳಗೆ ಮೂರು ಮಂದಿ ರಥ ಆಗ್ಯಾವ. ಜಗತ್ತಿನೊಳಗೆ ಯಾರೋ ಮೂರು ಮಂದಿ ರಥ ಆಗ್ಯಾವ ಅಂತ ಕೇಳಿದ್ರೆ ಭಾಳ ಮಂದಿ ಸಂಗೀತಗಾರ ಆಗ್ಯಾರ. ನಿಮ್ಮ ಯಾರ ರಥ ಮಾಡ್ಸ್ಯಾರನ? ಭಾಳ ಮಂದಿ ಸ್ವಾಮಿಗಳಾಗ್ಯಾರ. ಆಡ್ಡನು ಮೆರೆದವ, ಉದ್ದನು ಮೆರೆದವ, ಇರೋ ತನಕ ಆಡ್ಡನು ಮೆರೆದವ, ಉದ್ದನು ಮೆರೆದವ. ಮತ್ತು ಅವ್ರ ಸತ್ತ ಮೇಲೆ ಯಾರ ಅವ್ರು ತೇರ್ ಮಾಡ್ಯಾರನು? ಮತ್ತು ಭಾಳ ಮಂದಿ ನಮ್ಮಂಥವ್ರು ಪುರಾಣ ಹೇಳ್ಯಾರ, ಎಷ್ಟೋ ಹೇಳಿ ನಡಬರಕ್ಕೆ ಸತ್ತೋಗಿ ಅವ್ಕುರ್ದು ಯಾರ ತೇರ್ ಮಾಡ್ಯಾರನೋ? ಯಾರ್ದು ತೇರು ಮಾಡಿಲ್ಲ. ಸಂಗೀತ ಹಾಡಿದವರೆಲ್ಲ ಸಾಹಿತ್ಯಗಳಾಗಿಲ್ಲ, ಸಂಗೀತ ಪ್ರವಚನ ಮಾಡಿದವರೆಲ್ಲ ಯೋಗಿಗಳಾಗಿಲ್ಲ. ಅಂಥವರ ತೇರನ್ನು ಯಾರ್ದಾರಾಗಿದ್ರಪ್ಪ ಅಂತ ಕೇಳಿದ್ರೆ ಅದು ಗದುಗಿನ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ಮಾತ್ರ ವಿಶ್ವದ ಜನರೆಲ್ಲ ತೇರು ಎಳಿತಾರೆ, ಪಂಚಾಕ್ಷರಿ ಗವಾಯಿಗಳ ತೇರನ್ನು ಎಳಿತಾರೆ. ಎರಡನೆಯ ಮಾತು. ಇನ್ನು ಮೂರನೇ ಮಾತು ಯಾವುದು ಅಂತ ಕೇಳಿದ್ರೆ ನಮ್ಮ ಕಾರ್ಯಕ್ರಮದ ಒಂದು ಕ್ಷೇತ್ರದ ಒಡೆಯನಾಗಿರುವಂಥ ಮಹಾಮಹಿಮ ನೀಲಕಂಠೇಶ್ವರರು. ಬಹುಶಃ ನಿಮಗೆಲ್ಲ ನಮ್ಗಿಂತ ಭಾಳ ಚೆನ್ನಾಗಿ ಗೊತ್ತದ, ಹಿರಿಯರು ನೀವೆಲ್ಲ. ನಾವು ಸಣ್ಣವರಿದ್ದಾಗ ಈ ಅಂಗಳದೊಳಗೆ ಭಜನಾ ಮಾಡಿದವ್ರು ಇದು ಬೆಳತನಕ. ನಮ್ಮ ಗದಿಗೆಪ್ಪ ಕಾಕ, ನಮ್ಮ ಶಿವಶರಣಪ್ಪ ಕಾಕ, ಶಿವಶರಣಪ್ಪ ಕಾಕ ಬೆಳೆ ಬೆಳತನಕ ಸಜ್ಕ ಮಾಡ್ಬೇಕು. ಅದೇ ಗೊಲ್ಲಾಳೇಶ್ವರನ ಒಂದು ಪಾತ್ರವನ್ನ ಮಾಡಿ ಅಲ್ಲಿ ಬಾಲ ಗೊಲ್ಲಾಳೇಶನ ಪಾತ್ರವನ್ನ ಮಾಡಿ ನೀಲಕಂಠ ಏನಾದಪ್ಪ ಅಂತ ಕೇಳಿರ ಅಲ್ಲಿ ನೀಲಕಂಠ ಆಗಲಿಲ್ಲ. ಬಹುಶಃ ನೀವು ಏನ್ ತಿಳ್ಕೊಂಡ್ರಪ್ಪ ಅಂತ ಕೇಳಿದ್ರೆ ನೀಲಕಂಠನ ತೇರು ಎಳಿತೀರಿ, ನೀಲಕಂಠನ ತೇರು ಎಳಿತೀರಿ ಅಂತ ನೀವು ಅನ್ಕೊಂಡಿರಿ. ಅಲ್ಲಿ ನೀಲಕಂಠ ಆದ್ರೆ ತೇರು ಎಳಿತಿದ್ದಿಲ್ಲ. ಅಲ್ಲಿ ಏನಾಗದಪ್ಪ ಅಂತ ಕೇಳಿದ್ರೆ ಬಾಲ ಗೊಲ್ಲಾಳೇಶನ ಒಂದು ಪಾತ್ರವನ್ನ ಮಾಡಿ ನೀಲಕಂಠ ನೀಲಕಂಠನಾಗಿ ಉಳ್ಕೊಂಡಿಲ್ಲ, ಗೊಲ್ಲಾಳೇಶ್ವರನಾಗಿ ಉಳ್ಕೊಂಡಿದ್ದಕ್ಕೆ ಇವತ್ತು ನೋಡಿ ಇತಿಹಾಸದಲ್ಲಿ ಇವತ್ತು ತೇರು ನಿರ್ಮಾಣವನ್ನು ಮಾಡ್ಯಾರ. ಇತಿಹಾಸದಲ್ಲಿ ತೇರು ನಿರ್ಮಾಣವನ್ನು ಮಾಡ್ಯಾರ. ಏಸು ಮಂದಿ ನಾಟಕ ಆಡಿಲ್ಲ, ಯಾರೋ ತೇರಾಗ್ಯಾವನು ಯಾಕಾಗಿಲ್ಲ? ಅಲ್ಲಿ ಬರೇ ನಾಟಕ ಮಾಡ್ಯಾರ ಅವರು, ನಾಟಕ ಮಾಡ್ಯಾರ.
ಆದರೆ ತನ್ನನ್ನು ತಾನು ಅರ್ಪಣೆಯನ್ನು ಮಾಡಿಕೊಂಡಿಲ್ಲ. ಅಂತ ನೀಲಕಂಠೇಶ್ವರರು ಬರೇ ನಾಟಕವನ್ನ ಮಾಡಿಲ್ಲ. ಬಾಲ್ಯದೊಳಗ ಗೊಲ್ಲಾಳೇಶ್ವರನ ಹೆಂಗ ನಂದಯ್ಯ ಸ್ವಾಮಿಯನ್ನ ಹೆಂಗ ಗೊಲ್ಲಾಳ ನಂಬಿದ, ಲಕ್ಷ್ಯ ಕೊಟ್ಟು ಕೇಳ್ರಿ. ನಂಬಿ ನೆಚ್ಚಿ ಕರೆದೊಡೆ ಓ ಎನ್ನನೇ ಶಿವ ಎನ್ನುವಂತೆ. ಅಲ್ಲಿ ಯಾರು ನಂಬಿದ್ರಪ್ಪ ಅಂತ ಕೇಳಿದ್ರೆ ಮೂರು ಮಾತು ಹೇಳಿದೆ ನಾನು. ನಂದಯ್ಯ ಸ್ವಾಮಿಯನ್ನ ಯಾರು ನಂಬಿದ? ಗೊಲ್ಲಾಳೇಶ ನಂಬಿದ. ಕುರಿಯ ಕಾಯಿಯ ಗೊಲ್ಲಾಳ ಹೋಗಿ ಏನಾದ? ಗೊಲ್ಲಾಳೇಶ್ವರನಾದ. ಗೊಲ್ಲಾಳೇಶ್ವರನ ಯಾರು ನಂಬಿದ? ನೀಲಕಂಠ ನಂಬಿದ. ನೀಲಕಂಠ ಹೋಗಿ ನೀಲಕಂಠೇಶ್ವರನಾಗಬೇಕಾಗಿರಪ್ಪ ಅಂತ ಕೇಳಿದ್ರೆ ತನ್ನನ್ನು ತಾನು ಅರ್ಪಣೆಯನ್ನು ಮಾಡಿಕೊಂಡಿದ್ದಾನೆ. ಅದಕ್ಕೆ ಹೇಳ್ತಾರೆ ಬಂಧುಗಳೇ, ಮಾನವ ಜನ್ಮಕ್ಕೆ ಬಂದ ಮೇಲೆ ಬರೇ ತಾನು ಮಹಾನವನಾಗದೆ ಮಹಾತ್ಮನಾಗಿ ನಾಡಿನೊಳಗೆ ಅಮರವಾಗಿ ಉಳ್ಕೊಂಡಾರೆ ಇವತ್ತು ಅಂತೆ. ಅದಕ್ಕೆ ನೀಲಕಂಠೇಶ್ವರ ಬಹುಶಃ ಇತಿಹಾಸದೊಳಗೆ ಭಾಳ ಮಂದಿನ ಹೇಳಿದೆ ನಾನು, ಎಷ್ಟು ಮಂದಿ ನಾಟಕ ಕಡ್ಯಾರ, ಚಲೋ ಚಲೋ ನಾಟಕ ಕಂಪ್ನಿಯವ್ರು ದಿನ ಒಂದೊಂದು ದೇವ್ರ ಪಾತ್ರ ಮಾಡ್ತಾರೆ. ಅವ್ರು ಬರೇ ಪಾತ್ರ ಮಾಡಿ ಹೋಗ್ಯಾರ, ಪಾತ್ರಕ್ಕಷ್ಟೇ ಸೀಮಿತರದಾರೆ. ಇವರು ಪಾತ್ರವನ್ನ ಮಾಡಲಿಲ್ಲ. ನಾವು ಮಾಡಕತ್ತೀವಿ, ನಾವು ಎಲ್ಲ ಕುಂತೀವಲ್ಲ, ನಾವು ಒಂದೊಂದು ಪಾತ್ರನೇ ಮಾಡಕತ್ತೀವಿ, ಎಲ್ಲರೂ ಒಂದೊಂದು ಆಟದ. ಅದಕ್ಕೆ ಹೇಳ್ತಾರೆ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗದಾರರು ಜೀವಿಗಳೆಲ್ಲ. ಇಷ್ಟೇ ವರುಷ ಇಷ್ಟೇ ದಿವಸ ಇರಬೇಕನ್ನೋದು ಏನಿಲ್ಲ. ಜಗತ್ತೆಂಬ ನಾಟಕ ಮಂದಿರದೊಳಗೆ ನಾವು ಒಂದೊಂದು ನಾಟಕ ಮಾಡಕತ್ತೀವಿ. ನಾನು ಒಂದು ಇಲ್ಲ ಕುಂತೀವಲ್ಲ, ಒಬ್ರು ರೈತರಾಗಿರಿ, ನಾ ಮಾಸ್ತರಾಗಿನಿ, ಒಬ್ರು ಪ್ರವಚನಕಾರಾಗಿನಿ, ಒಬ್ರು ಸರ್ ಆಗ್ಯಾರ, ಅವ ಮೈಕ್ ಹಚ್ಚೋಮಾಗ್ಯಾರ, ನೀವು ಆಡೋರಾಗ್ಯಾರ, ಇವರು ಪ್ರವಚನಕರಾಗ್ಯಾರ, ಇವರು ಪೂಜ್ಯರಾಗ್ಯಾರ. ಒಬ್ಬೊಬ್ರು ಒಂದೊಂದು ಪಾತ್ರ ಮಾಡಿ ಹೋಗ್ಯಾರ. ಬರೀ ಅಟ್ಟೆ ಅಲ್ರಿ, ಈ ಹುಡುಗರು ಪಾತ್ರ ನಾಟಕ ಆಟ ಆಡ್ತಿರ್ತಾವ. ಬಹುಶಃ ನಿಮ್ಗೊಂದು ಉದಾಹರಣೆ ಹೇಳಿದ್ರೆ ಗೊತ್ತಾಗ್ತದೆ, ಸಿಂಪಲ್. ಏನಂದ್ರೆ ಈ ಹುಡುಗರು ಆಟ ಆಡ್ತಿರ್ತಾವ, ನಾಲ್ಕು ನಾಲ್ಕು ಸಣ್ಣ ಸಣ್ಣ ಹುಡುಗರು ಹೆಂಗೆ ಆಟ ಆಡ್ತಾವ ಅಂತ ಕೇಳಿದ್ರೆ ನಾಲ್ಕು ಹುಡುಗರು ಕೊಡ್ತಾವೆ, ನಾವು ನಿನ್ನ ಕೂಡ ಆಟ ಆಡೋಣ ಬಾ ಅಂತವು. ಹುಡುಗರು ಕೂಡ ಆಟ ಆಡಮ, ಏನು ಆಟ ಆಡಮ ಅಂತವು. ಏನು ಆಟ ಆಡಮ ಅಂದ್ರೆ ನಾಲ್ಕು ಹುಡುಗರು ಕೂಡ್ತಾವ. ಕೂಡಿದ ಮೇಲೆ ಏನಂತಾವಂದ್ರೆ ಸಣ್ಣ ಸಣ್ಣ ಹುಡುಗರು ಇಲ್ಲ ಮನಿ ಕಟ್ಟಂಬ ಅಂತವು. ಏನು ಮನಿ ಕಟ್ಟಂಬ ನನ್ನ ಏನು ಸಿಮೆಂಟ್ ಕೆಬ್ಬಿಣ ತಂದು ಮನಿ ಕಟ್ತಾವೇನು? ಇಲ್ಲ. ಆಚೆಕೊಂದು ಕಲ್ಲು ಇಡ್ತಾವ, ಈಚೆಕೊಂದು ಕಲ್ಲು ಇಡ್ತಾವ, ಮ್ಯಾಲೊಂದು ಕಲ್ಲಿಟ್ಟು ಮನಿ ಆಯ್ತು ಅಂತವ. ಮನಿ ಆದ್ಮೇಲೆ ಮುಂದೆ ಏನಂತವ ಅಂತ ಕೇಳಿದ್ರೆ ಮನಿ ಆಯ್ತು, ಎಲ್ಲ ಆಯ್ತು, ಮತ್ತು ರೊಟ್ಟಿ ಮಾಡ್ಬೇಕಲ್ಲ ಅಂದ. ರೊಟ್ಟಿ ಮಾಡ್ಬೇಕಂದ್ರೆ ಈ ಮನೆಯಾಗ ಹೆಂಡ್ತಿ ಬೇಕಲ್ಲ ಅಂತವು. ಅವೇ ಹುಡುಗರವ. ಹೆಂಡ್ತಿ ಬೇಕಲ್ಲ ಅಂದಾಗ ಅವಾಗ ಅಂತವ ಎಲ್ಲಿಂದ ತರ್ತಾವ ಹೆಂಡ್ತಿ ಗಂಡ? ನಾನು ನೀನು ಗಂಡ ಅಲ್ಲ, ಇವ್ರ ಗುರುಗಳ ಇವ್ರ ಸುದ್ದಿ ಹೇಳಕತ್ತಿಲ್ಲ. ನಾನು ನೀನು ಗಂಡ ಹೆಂಡ್ತಿ ಹಾಕೋಣ ಬಾ ಅಂತವ ಮಗಲ್ ಕುಂತು. ಅವಂತವ ನಾವಲ್ಲಿವ, ನಮ್ಮವ್ ಗೊತ್ತಾದ್ರೆ ಬೈತಾಳೆ, ಬೇಡ ಬೇಡ ವಾಲ್ಯವ ವಾಲ್ಯವ ಅಂತವ. ಇಲ್ಲ ಸುಮ್ಮ ಸುಮ್ಮನೆ ನಾಟಕ ಆಡೋದು, ಕರೆ ಕರೆ ಆಟ ಆಡೋದಂದ ಇಲ್ಲೇನು ಭಾಳ ಏನಿಲ್ಲ, 2 ನಿಮಿಷ ಆಟ ಆಡಮಂತವು. ಆಟ ಆಡಮಂದ ಹ್ಞೂ ಆಗುದಾ, ಹಂಗಾರೆ ನೀ ಗಂಡ ಆಗೋಣ ಹೆಂಡ್ತಿ ಆಗ್ತಿ ಅಂತವು. ಎರಡು ಗಂಡ ಹೆಂಡ್ತಿ ಆತವು. ಗಂಡ ಹೆಂಡ್ತಿ ಆದ್ಮೇಲೆ ಆಟ ಮನಿ ಕಟ್ಟಿದ ಮೇಲೆ ಗಂಡ ಹೆಂಡ್ತಿ ಆಯ್ತು, ಎಲ್ಲ ಆಯ್ತು. ಊಟ ಮಾಡಮ್ಮ ಅಂದ್ರೆ ಊಟ ಮಾಡುವಂದ್ರೆ ಕರೆ ಕರೆ ಹಿಟ್ಟು ತಂದು ರೊಟ್ಟಿ ಮಾಡ್ತಾವನು, ರೊಟ್ಟಿ ಮಾಡಂಗಿಲ್ಲ. ಅಲ್ಲೇ ಇದ್ದು ಎರಡು ಎಲಿ ಹರ್ಕೋತಾವ. ಎಲಿ ಹರ್ಕೊಂಡು ಏನು ಮಾಡ್ತಾವ ಅಂತ ಕೇಳಿದ್ರೆ ಪಟ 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 ಬಡದಂಗೆ ಬಡಿತಾವ. ಬಡ್ದಾಗ ರಾಜ ಉಣ್ಣಂತ ಬಾಯಾಗಿಟ್ಟಂಗೆ ಮಾಡ್ತದೆ, ಇದು ಬಾಯಿ ತೆಗದಂಗೆ ಮಾಡ್ತದ, ಉಂಡಂಗೆ ಮಾಡ್ತದ, ಉಂಡಂಗೆ ಮಾಡ್ತದ. ಹೇಳ್ತೀನಿ ನಿಮ್ಗೆ, ಉಂಡಂಗೆ ಆದ ತಕ್ಷಣ ಊಟಕ್ಕೆ ಇಟ್ಟಕ್ಕೆ ಇವ್ರ ನಾಟಕ ಆಟ ಮುಗಿಲಿಲ್ಲ. ಮುಂದೆ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ, ಇಲ್ಲ ಮನಿ ಆಯ್ತು, ಊಟ ಆಯ್ತು, ಊಟ ಆದ್ಮೇಲೆ ಗಂಡ ಹೆಂಡತಿ ಆದೇವು, ಮತ್ತು ಮುಂದೆ ನಮಗೆ ಬೇಕಲ್ಲ, ಏನು ಬೇಕಂದ್ರೆ ಮಕ್ಕಳು ಬೇಕಂತವ. ಇವೇ ಮಕ್ಕಳವ, ಇವಕ್ಕೆಲ್ಲಿ ಮಕ್ಕಳು ತರ್ತಿ? ಇವೇ ಮಕ್ಕಳು, ಮಕ್ಕಳು ಬೇಕಂದ್ರೆ ಅವ ಏನಾಯ್ತಾವ? ಅದೇ ಹೆಂಗೆ ಮಕ್ಕಳಂದ ಅಲ್ಲೇ ಇದು ಕಲ್ಲು ತೋತಾವ, ಕಲ್ಲು ಕರೆ ಕರೆ ಮಕ್ಕಳು ತೋಳು, ಅಲ್ಲೇ ಇದು ಕಲ್ಲು ಹತ್ತು ಹಾಲು ಕುಡಿ ಅಂತ ಬಳ್ಳೆ ಬಡಿತಾವ. ಬಡದಾಗ ಅವ್ರವ್ವ ಅವರಪ್ಪ ನೀವೆಲ್ಲ ಹಿರಿಯರು ಕುಂತಿರಲ್ಲ, ಅವ್ರು ಏನಂತವ ಅಂತ ಕೇಳಿದ್ರೆ, ಏ ಆಟ ಮುಗಿಸ್ಬಾರ್ರಿ, ಸಾಲಿಗೆ ಹೋರಿ ಅಂತ ತಿಳ್ಕೊಂಡು ಹೇಳಿದಾಗ ಹುಡುಗರು ಏನಂತ ಗೊತ್ತನ, ಆಟ ಪೀಠ ಡೊಂಗಳು ಕಾಲು ಅಂತ ಕಡೆ ಹೋಗ್ಬಿಡ್ತಾವ ಬನ್ನಿ. ಅದಕ್ಕೆ ಹೇಳ್ತಾರೆ, ಬಿಟ್ಟೆ ಬಿಟ್ಟೆ ಬೆಳಗಾಯ್ತು, ಕತ್ತಲ ಮನಿ ಹಾಳಾಯ್ತು. ಇದು ಹುಡುಗರ ಆಟ ಅಲ್ಲ, ಇದು ನಮ್ಮ ಆಟನೇ ಅದ ಜಗತ್ತಿನೊಳಗೆ, ಇದು ನಮ್ಮ ಆಟನೇ ಅದ. ಈ ಭೂಮಿ ಮೇಲೆ ಬಂದವರೆಲ್ಲ ಒಂದೊಂದು ಪಾತ್ರ ಮಾಡ್ಯಾರ ಜಗತ್ತಿನೊಳಗೆ, ಒಂದೊಂದು ನಾಟಕ ಮಾಡ್ಯಾರ. ಭಗವಂತ ಯಾವಾಗ ನಿನ್ನ ಮುಗಿತ ಮಗನೇ ಮ್ಯಾಲ ಭಾತ ಕರೆದ ಎಲ್ಲ ಬಿಟ್ಟು ಇಲ್ಲೇ ಬಿಟ್ಟು ಹೋಗೋದದೇ. ಹಂಗ ಬಿಟ್ಟು ಹೋಗೋದ ಮಧ್ಯದೊಳಗೆ ಏನು ಸಾಧಿಸ್ಬೇಕಪ್ಪ ಅಂತ ಕೇಳಿದ್ರೆ, ಬಹುಶಃ ನಮ್ಮೂರದ ನೆಲದ ಪುಣ್ಯನೋ ಗೊತ್ತಿಲ್ಲ, ಈ ಜಲದ ಪುಣ್ಯನೋ ಗೊತ್ತಿಲ್ಲ. ಬಹುಶಃ ಬರೇ ಸಂಗೀತಗಾರಿದ್ದರು, ಪ್ರವಚನಕಾರ ಇದ್ದರು, ಸಂಗೀತಗಾರ ಪ್ರವಚನಕಾರ ಇದ್ದರು. ಬಹುಶಃ ಈ ನೆಲದ ಪರಂಪರೆ ಅನುಗುಣವಾಗಿ ನೀಲಕಂಠೇಶ್ವರ ಮತ್ತು ಗ್ರಾಮ ದೇವತೆ ಗೊಲ್ಲಾಳೇಶ್ವರ ಒಂದು ಪ್ರಭಾವದಿಂದ ಇವತ್ತು ನಮ್ಮ ಶರಣರಾಗಿರ್ತಕ್ಕಂಥವ್ರು ಪ್ರಭುದೇವರು ಇವತ್ತು ಶರಣರಾಗಿ ನಾಡಿನ ತುಂಬ ಅಷ್ಟೇ ಅಲ್ಲ, ನಮ್ಮ ಗ್ರಾಮದ ಹಿರಿಮೆ ಗರಿಮೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಪೂಜ್ಯರ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಜೋರಾದ ಒಂದು ಚಪ್ಪಾಳೆ. ನಮ್ಮವ್ರು ನಾವು ಬೆಳೆಸಬೇಕು. ಬಹುಶಃ ನಾವು ಏನು ಮಾಡ್ತಿದ್ವಪ್ಪ ಅಂತ ಕೇಳಿದ್ರೆ, ನಮ್ಮವ್ರನ್ನ ನಾವು ತೆಳಗೆ ಹಿಡಿದು ಜೋಗ್ತೀವಿ, ನಮ್ಮವ್ರು ನಾವು ಬೆಳೆಸಬೇಕು ಅಂತ ಒಂದು ನಿಟ್ಟಿನೊಳಗೆ ಪೂಜ್ಯರು ನಾಡಿನೊಳಗೆ ಸಮಾಜದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲೇ ನಮ್ಮ ಭೀಮಾಶಂಕರ್ ಮಹಾರಾಜ ನೋಡ್ರಿ, ಅವರು ಸಿದ್ಧಾಂತಗಳ ತತ್ವಗಳನ್ನು ಕೇಳಬೇಕು ನೀವೆಲ್ಲ. ಭಾಳ ನಿಜಗುಣ ಶಾಸ್ತ್ರ ಭಾಳ ಚಂದ ಹೇಳ್ತಾರೆ. ಅವ್ರು ಶಾಸ್ತ್ರದ ಗಂಟು ಬಿಚ್ಚಿ ಹಿಡಲ್ಲ ಇಲ್ಲಿ, ಯಾಕಂತ ಕೇಳಿದ್ರೆ ಗಂಟು ಬಿಚ್ಚಿ ನಮಗೆ ಮತ್ತೆ ಗಂಟು ಕಟ್ಟಿಸ್ತಾರೆ ಇವರು, ಅಂಥ ಪರಿಸ್ಥಿತಿ ಇರ್ತದೆ. ಒಳ್ಳೆಯ ಸಿದ್ಧಾಂತಗಳನ್ನು ಹೇಳುವಂಥ ಒಂದು ನಮ್ಮ ಭೀಮಾಶಂಕರ ಶರಣರು ಅವರನ್ನು ಸಹಿತ ಇವತ್ತು ನೋಡ್ರಿ, ಇಲ್ಲಿ ಬಹುಶಃ ಇಲ್ಲಿ ಸಲ್ಲದವ್ರು ಎಲ್ಲಿ ಏನಪ್ಪ ಹೆಂಗೆ ಸಿಡ್ದ ಒಂದೊಂದು ರತ್ನ ಹೋಗಿ ಅಷ್ಟಿಗೆ ಹೋಗ್ಯದದು. ಮತ್ತೆ ಎಲ್ಲಿ ಹೋದ್ರು ಸಹಿತ ಮತ್ತೆ ಅದು ಕುಕನೂರ್ದೆ ಅಂತ ಕರೀತಾರೆ ಅದಕ್ಕೆ. ಅಂತ ಒಂದು ಪೂಜ್ಯರಿಗೂ ಸಹಿತ ನೀವೆಲ್ಲ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡ್ರಿ ಅನ್ನುವಂಥ ಮಾತನ್ನು ತಿಳಿಸಿ, ಬಹುಶಃ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಬಹುಶಃ ಬಹುದಿವಸಗಳ ಕಾಲ ಐತೆ. ನಾನು ಯಾಕೆ ಬಂದಿದ್ದಿಲ್ಲ ಅಂದರೆ ಹಲವು ಒತ್ತಡದಿಂದ ನಾನು ಬಹುಶಃ ನಂದು ಅದೇ ಒಂದು ವೃತ್ತಿ ಕಾಯಕರೋದ್ರಿಂದ ಎಲ್ಲೋ ಒಂದು ಕಾರ್ಯಕ್ರಮ ಸಿಗಿಬಿದ್ದಿರ್ತಿದ್ದೆ. ಭಾಳ ಮಂದಿ ಅಂತಿದ್ರು ನನಗೆ, ಏನ್ರಿ ನಮ್ಮ ಸ್ವಾಮಿಗೆ ಹೆಸರು ಹಾಕ್ತೀವಿ, ಅವ್ನು ಬರಂಗಿಲ್ಲ, ಬರೀ ಹೆಸರು ಹಾಕ್ತೀವಿ. ನನಗೆ ಅದಕ್ಕೆ ಹೇಳಿದೆ, ಪುಣ್ಯಾತ್ಮರೇ, ನಾ ಬರಬಾರ್ದಂತ ಏನು ಬಿಟ್ಟಿರಲ್ಲ, ನಂದು ಎಂದು ಉಪಜೀವನಕ್ಕೆ ನಾನು ಅದರ ಮೇಲೆ ನನ್ನ ಉಪಜೀವನ, ಕಲಾವಿದ ನಾನು, ಪ್ರವಚನಕಾರ ಉಪಜೀವನ, ಅದರ ಮೇಲೆ ಎಲ್ಲೋ ಒಂದು ಪ್ರವಚನಕ್ಕೆ ಹೋಗಿರ್ತೀನಿ. ಆ ಸಂದರ್ಭದಲ್ಲಿ ಬರೋಕ್ಕಾಗಿರಲ್ಲ, ತಾವೇ ಅನ್ಯಥ ಭಾವಿಸಬಾರ್ದು. ನಿಮ್ಮ ಪ್ರೇಮದಿಂದ ನೀವೇನು ಕಂಡಿರಲ್ಲ, ಇಷ್ಟೇ ಒಂದು ಪ್ರೀತಿ ಒಂದು ಪ್ರೇಮ ಸೀದಾ ಹೀಗೆ ನಿರಂತರವಾಗಿರಲಿ. ಈ ಗುರು ಸೇವೆಯನ್ನು ಬಹುಶಃ ಶಾಸ್ತ್ರಿಗಳಿಗೆ ಗೊತ್ತಿಲ್ಲ, ಹಿಂದಿನ ದಿನಮಾನಗಳಲ್ಲಿ ಮಾಸ್ಟರ್ ಈ ಅದ್ಭುತವಾದ ತೇರ್ ಎಂಥ ಕಾರ್ಯಕ್ರಮ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಬಹುಶಃ ಇತಿಹಾಸದಲ್ಲಿ ಈ ಕುಕನೂರಿನ ಪುಟದೊಳಗೆ ನೀಲಕಂಠೇಶ್ವರ ಜಾತ್ರೆ ಒಂದು 3-4 ವರ್ಷದಿಂದ ಹ್ಯಾಂಗ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ತಾಲೂಕಲ್ಲ ಇಡೀ ಜಿಲ್ಲಾನೇ ವೈಭವದಿಂದ ನೋಡುವಂಥ ಅದ್ಭುತ ಜಾತ್ರೆಯನ್ನು ಮಾಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಮತ್ತೊಮ್ಮೆ ಆ ಜಾತ್ರೆಯನ್ನು ನಾವು ನೀವೆಲ್ಲರೂ ಕಾಣೋಣ ಅನ್ನುವಂಥ ಮಾತನ್ನು ತಿಳಿಸಿ, ಸರ್ವ ಪೂಜ್ಯರಿಗೂ ಮತ್ತು ಎಲ್ಲ ಗಣ್ಯರಿಗೂ ಶರಣಾರ್ಥಿಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಗುರುಪಾದ ಕರೆಸ್ತಾ ಇದ್ದೇನೆ. ಓಂ ಶ್ರೀ ಗುರುವೇ ನಮಃ.